ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಮನೆಯಲ್ಲಿ ಸ್ವಲ್ಪ ಬೆಣ್ಣೆಗೆ ಅಂತ ನಾನು ಡೇರಿನಲ್ಲಿ ಹಾಲು ತೊಗೊಂಬರ್ತಿದ್ನಲ್ವ, ಅದರಲ್ಲಿ ಕಾಯಿಸಿದಾಗ ಸ್ವಲ್ಪ ಕೆನೆ ಎಲ್ಲ ಎತ್ತಿಕ್ತಿ ಎತ್ತಿಡ್ತಿದ್ದೆ. ಈಗ ಫುಲ್ಲಾಗಿ ಒಂದು ಬಾಕ್ಸ್ ಆಗಿದೆ ನೋಡ್ಬೋದು. ಅದಕ್ಕೆ ಬೆಣ್ಣೆ ಮಾಡೋಣ ಅಂತ ಅಂದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ರುಬ್ತಾ ಇದ್ದೀನಿ. ಇದು ಮಾಡೋದ್ರಿಂದ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಮನೆಯಲ್ಲೇ ಹಾಲು ಕಾಯಿಸಿ ಕಾಯಿಸಿದಾಗ ಅದ್ರ ಮೇಲೆ ಕೆನೆ ಬರುತ್ತಲ್ಲ, ಆ ಕೆನೆನೆಲ್ಲ ಎತ್ತಿಟ್ಟು ನಾನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಬಾಕ್ಸು, ಆ ಬಾಕ್ಸ್ ಫುಲ್ ಆಗಿತ್ತು ಫ್ರೆಂಡ್ಸ್. ನೋಡಿದ್ರಲ್ಲ ನೀವೇನೆ, ಬೆಣ್ಣೆನೂ ಸಹ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗೆ ಈ ಥರ ಬೆಣ್ಣೆ ಮಾಡ್ಕೊಳಕ್ಕೆ ತುಂಬ ಇಷ್ಟ. ನಾನು ಈ ಥರ ಮಾಡಿ ತುಂಬ ದಿವಸ ಆಗಿತ್ತು. ಯಾವಾಗಲೂ ಅಂಗಡಿನಲ್ಲೇ ತೊಗೊಂಬಂದು ತಿಂತಾ ಇದ್ದಿದ್ದು. ಇವಾಗ ನಾನು ಡೇರಿನಲ್ಲಿ ಹಾಲು ಹಾಕ್ಸ್ಕೊಳೋದ್ರಿಂದ ತುಪ್ಪನ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹೆಂಗಿದ್ರು ಹಾಲು ತೊಗೊಂಬರ್ತೀನಿ ಅಂದರೆ ಒಂದು ಮೂರು ದಿವ್ಸಕ್ಕೊಂದ್ಸರಿ ಅರ್ಧ ಲೀಟ್ರ್ ಹಾಲು ತೊಗೊತೀನಿ. ಅಲ್ಲಿ ಕಾಯಿಸಿದಾಗ ನನಗೆ ಅದು ಗಟ್ಟಿ ಹಾಲಲ್ವ, ಅದು ಅಲ್ಲದೆ ಡೇರಿನಲ್ಲಿ ಹಾಕ್ಸ್ಕೊಂಬರೋ ಹಾಲು ನಮಗೆ ಒಳ್ಳೆಯದೇ ಅಂತ ಅಂದ್ಕೊತೀನಿ. ನಾನು ಒಂದು ಬಾಕ್ಸ್ ಫುಲ್ಲು ಕೆನೆ, ಆ ಹಾಲಿನ ಕೆನೆನ ಕೂಡಿಟ್ಟು ಅಂದರೆ ಸ್ಟೋರ್ ಮಾಡಿಟ್ಟು ನಾನಿವಾಗ ಬೆಣ್ಣೆ ಮಾಡ್ಕೊತಾ ಇದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು. ಈಗ ಇದನ್ನು ಕಾಯಿಸೋದಿಲ್ಲ, ಈ ಬೆಣ್ಣೆ ತೆಗೆದಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಇದು ತೊಳೆದಿಲ್ಲ ಅಂತಂದರೆ ಸ್ವಲ್ಪ ಜಿಡ್ಡು ಅಂಶ ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ತೊಳ್ಕೊಬೇಕು. ಮತ್ತು ಸ್ವಲ್ಪ ಉಗುರು ಬೆಚ್ಚ ನೀರು ಇದ್ದರೆ ಚೆನ್ನಾಗಿರುತ್ತೆ. ನಾನು ಉಗುರು ಬೆಚ್ಚ ನೀರೇನು ಮಾಡ್ಕೊಂಡಿರಲಿಲ್ಲ, ಹಾಗೆ ನಾರ್ಮಲ್ ನೀರಲ್ಲೇ ಈ ಥರ ತೊಗೊತಾ ಇದ್ದೀನಿ. ನೀವೇನಾದರೂ ಈ ಥರ ಮಾಡೋಂಗಿದ್ದಿದ್ರೆ ಸ್ವಲ್ಪ ಉಗುರು ಬೆಚ್ಚ ನೀರು ಮಾಡಿಕೊಂಡು ಬೆಣ್ಣೆ ತೆಗೀರಿ, ಇನ್ನೂ ಈಸಿಯಾಗಿ ಬರುತ್ತೆ. ನಾನಿವಾಗ ಅದನ್ನ ತುಪ್ಪ ಏನು ಮಾಡಿಲ್ಲ, ಮತ್ತು ನೆಕ್ಸ್ಟ್ ಯಾವಾಗ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈಗ ಅದು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಮತ್ತು ಅಲ್ಲಿಂದ ನಾನು ಯಾವುದೇ ರೀತಿ ವಿಡಿಯೋಸ್ ಏನು ಮಾಡೋಕ್ಕೋಗಿಲ್ಲ. ಇಲ್ಲಿ ನಾನು ನೈಟು ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅಂದರೆ, ನೈಟು ಊಟ ಎಲ್ಲ ಆದಮೇಲೆ ನಾನು ಅಡುಗೆ ಮನೆ ಯಾವ ರೀತಿ ಕ್ಲೀನ್ ಮಾಡ್ಕೊತೀನಿ, ಊಟ ಎಲ್ಲ ಎಷ್ಟೊತ್ತು ಮುಗಿಯುತ್ತೆ ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೋಡ್ಬೋದು ಅಡುಗೆ ಮನೆ ಯಾವ ರೀತಿ ಇದೆ ಅಂತ. ನಾನು ಇಷ್ಟು ಪಾತ್ರೆ ಒಟ್ಟಿಗೆ ಹಾಕ್ಕೊಳಲ್ಲ. ಇವತ್ತು ಅಡುಗೆ ಮಾಡ್ತಾ ಮಾಡ್ತಾ ಅಕ್ಕನ ಹತ್ರ ಮಾತಾಡ್ಕೊಂಡಿದ್ದು ಫೋನಲ್ಲಿ, ಹಂಗಾಗಿ ಪಾತ್ರೆ ಎಲ್ಲ ಏನು ತೊಳೆಯೋದಕ್ಕಾಗಿಲ್ಲ.
ಸ್ವಲ್ಪ ಪಾತ್ರೆ ಜಾಸ್ತಿ ಇದು ಇತ್ತು. ಮತ್ತು ನಾನು ಅಡುಗೆ ಏನು ಮಾಡಿದ್ದೆ ಅಂದರೆ ಸೊಪ್ಪು ಮತ್ತು ತೊಗರಿಬೇಳೆ ಹಾಕಿ ಸಾಂಬಾರು ಮಾಡಿದ್ದೆ. ಈ ಬಚ್ಚಲೆ ಸೊಪ್ಪು ಬರುತ್ತಲ್ಲ, ಆ ಸೊಪ್ಪಲ್ಲಿ ಸಾಂಬಾರು ಮಾಡಿದ್ದೆ. ಮತ್ತು ಈಗ ಊಟ ಎಲ್ಲ ಆದಮೇಲೆ ಉಳಿದಿರೋ ಅಂಥ ಅಡುಗೆ ಇದು. ಇದು ಮುಲ್ಲಂಗಿ ಪಚ್ಚಡಿ ಹೊಡೆದಿದ್ದೆ ಫ್ರೆಂಡ್ಸ್, ತುಂಬಾ ಟೇಸ್ಟ್ ಇತ್ತು. ಇದಂತೂ ಮುಲ್ಲಂಗಿ ಪಚ್ಚಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಸೊಪ್ಪು ಸಾರಿಗೆ ಅಷ್ಟೇ ಚೆನ್ನಾಗಿತ್ತು. ಇಲ್ಲಿ ಮುದ್ದೆನೂ ಸ್ವಲ್ಪ ಇದೆ. ನಿಮ್ಮ ಪಾತ್ರೆ ನೋಡ್ಬೋದು ಎಷ್ಟೊಂದಿದೆ. ಇನ್ನು ಸಾಂಬಾರೆಲ್ಲ ಒಂದು ಬಟ್ಲಲ್ಲಿ ಹಾಕಿಬಿಟ್ಟು ಮತ್ತು ಆ ರೈಸೆಲ್ಲ ಒಂದು ಬಟ್ಲಲ್ಲಿ ಹಾಕಿಟ್ರೆ ಇನ್ನು ಆ ಪಾತ್ರೆಯಲ್ಲೆಲ್ಲ ಬೀಳುತ್ತೆ. ಇಲ್ಲಿ ಪಾತ್ರೆ ನೋಡ್ಬೋದು ಜೋಡಿಸೋದು. ಅದಕ್ಕೆ ಇದನ್ನೆಲ್ಲ ಫಸ್ಟಿಗೆ ನಾನು ಪಾತ್ರೆ ಜೋಡಿಸ್ಕೊಂಬಿಡೋಣ, ಆವಾಗ ಬುಟ್ಟಿನೂ ಪಾತ್ರೆ ತೊಳೆದು ಹಾಕ್ಕೊತೀರಲ್ಲ ಆ ಬುಟ್ಟಿನೂ ಸಹ ಖಾಲಿ ಆಗುತ್ತೆ. ಅದಕ್ಕೆ ಈಗ ನಾನು ಫಸ್ಟಿಗೆ ಪಾತ್ರೆ ಜೋಡಿಸ್ಕೊತಾ ಇದ್ದೀನಿ. ನನ್ನ ದಿನ ನಾನು ಅಡುಗೆ ಎಲ್ಲ ಆದಮೇಲೆ ನೈಟ್ ಹೊತ್ತು ಯಾವ ರೀತಿ ಕೆಲಸ ಮಾಡ್ಕೊತೀನಿ, ಯಾವ ರೀತಿ ಅಡುಗೆ ಮನೆ ಇಟ್ಕೊತೀನಿ ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿರೋದು ಅಷ್ಟೇ. ಡಿಫ್ರೆಂಟ್ ಅಂತ ಏನೂ ಇಲ್ಲ, ಆದರೆ ನನ್ನ ನನ್ನ ಕೈಯಲ್ಲಿ ನನಗೆ ಎಷ್ಟು ಗೊತ್ತಿರೋ ಅಷ್ಟು ನಾನು ನೀಟಾಗಿ ಇಟ್ಕೊಳಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಇದರಲ್ಲಿ ನಿಮ್ಗೆ ಏನಾದರೂ ಚೇಂಜಸ್ ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು ಯಾವ ಥರ ಬೇಕು ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ನನಗೆ ನಿಸ್ ನಿಜವಾಗ್ಲೂ ಖುಷಿ ಆಗುತ್ತೆ ನೀವು ಕಮೆಂಟ್ ಮಾಡಿದ್ರೆ. ಇವಾಗ ನಾನು ಸಾಂಬಾರು ಮತ್ತು ರೈಸು ಅದೆಲ್ಲ ಬೇರೆ ಪಾತ್ರೆಗೆ ಎತ್ತ ಎತ್ತಾಕ್ಬಿಟ್ಟು ಮತ್ತು ಆ ಪಾತ್ರೆನೆಲ್ಲ ತೊಳೆಯೋದಕ್ಕೆ ಹಾಕ್ತೀನಿ. ಮುಲ್ಲಂಗಿ ಪಚ್ಚಡಿ ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಿಮ್ಗೆ ಬೇಕಾದರೆ ಈ ಕ ಈ ರೆಸಿಪಿ ಬೇಕು ಅಂತಂದರೆ ನನ್ನ ಹಿಂದಿನ ವಿಡಿಯೋದಲ್ಲಿ ಇದೆ, ಬೇಕು ನೀವು ಚೆಕ್ ಮಾಡ್ಬೋದು. ಅಥವಾ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಮತ್ತು ನಾನು ಈ ರೆಸಿಪಿ ನಿಮಗಾಗಿ ಮತ್ತೊಮ್ಮೆ ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನಿವಾಗ ಮುಲ್ಲಂಗಿ ಪಚ್ಚಡಿ ಹೊಡೆದಿದ್ನಲ್ಲ, ಅದೇ ಬಾಣಲಿಗೆ ಸ್ವಲ್ಪ ಅನ್ನ ಹಾಕಿ ಅದನ್ನ ಕಲಿಸ್ಕೊತಿದ್ದೀನಿ. ಆ ಥರ ಮಾಡೋದ್ರಿಂದ ರೈಸು ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಒಗ್ಗರಣೆ ಹಾಕ್ದಂಗೆ ಇರುತ್ತೆ. ಇವಾಗ ಆ ಪಾತ್ರೆನೆಲ್ಲ ತೊಳೆಯೋಕೆ ಹಾಕಿ ಇವಾಗ ಪಾತ್ರೆ ಎಲ್ಲ ತೊಳ್ಕೊತೀನಿ. ತೊಳೆದಿದ್ದಕ್ಕೂ ಮುಂಚೆ ನಾನಿಲ್ಲಿ ಫಸ್ಟು ಆ ಗ್ಯಾಸ್ ಕಟ್ಟೆ ಇರುತ್ತಲ್ಲ, ಆ ಕಟ್ಟೆನೆಲ್ಲ ಒಂದು ಸರಿ ಈ ಥರ ಬಟ್ಟೆನಲ್ಲಿ ಫಸ್ಟು ಅಲ್ಲಿರೋಂಥ ಅನ್ನ ಆಗಿರ್ಬೋದು, ಬೇರೆ ಏನಾದರೂ ಇರುತ್ತಲ್ವ ಕಸ, ಅದನ್ನೆಲ್ಲ ತೊಗೊತೀನಿ ಫಸ್ಟಿಗೆ. ಆಮೇಲೆ ತೊಗೊಂಡಾದ್ಮೇಲೆ ಈ ಥರ ನೀರು ಹಾಕ್ಬಿಡ್ತೀನಿ ಅದ್ರ ಮೇಲೆ. ಆ ಥರ ಈ ಥರ ನೀರು ಹಾಕೋದ್ರಿಂದ ನಮಗೆ ಒರೆಸ್ಕೊಳೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಯಾಕೆಂತಂದರೆ ಅದು ಸ್ವಲ್ಪ ಎಲ್ಲ ಡ್ರೈ ಆಗಿರುತ್ತಲ್ವ, ಬೇಗ ಉಜ್ಜೋದ್ರಿಂದ ಬೇಗ ಹೋಗೋದಿಲ್ಲ. ನೀರು ಹಾಕಿ ಸ್ವಲ್ಪ ಹೊತ್ತು ಆ ಥರ ಬಿಡೋದ್ರಿಂದ ಈ ಥರ ಉಜ್ಕೊಳಕ್ಕೆಲ್ಲ ಈಸಿ ಆಗುತ್ತೆ. ನಾನು ಯಾವುದೇ ರೀತಿ ಸೋಪು ಯೂಸ್ ಮಾಡಲ್ಲ, ಅಂದರೆ ನಾನು ಮಾಮೂಲಿ ಪಾತ್ರೆ ಉಜ್ತೀನಲ್ವ ವಿಮ್ ಸೋಪು, ಅದರಲ್ಲೇ ನಾನು ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ಕೊಳೋದು.
ಇವಾಗ ಅದರಲ್ಲೇ ಎಲ್ಲ ಕ್ಲೀನಾಗಿ ಈ ಥರ ನೋಡಿ ಸೋಪು ನಾರಲ್ಲಿ ಸೋಪಲ್ಲಿ ಉಜ್ಕೊತಾ ಇದ್ದೀನಿ. ಇದು ನನ್ನ ಡೈಲಿ ನೈಟ್ ಹೊತ್ತು ನಾನು ಇದೇ ರೀತಿಯೇ ಮಾಡೋದು. ಯಾಕೆ ಅಂತಂದರೆ ನಾವು ರಾತ್ರಿ ಹೊತ್ತೇ ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ಫ್ರೆಂಡ್ಸ್, ಬೆಳಗ್ಗೆ ನಾವು ಅಡುಗೆ ಮನೆಗೆ ಬಂದರೆ ನಿಜವಾಗ್ಲೂ ಏನೋ ಒಂಥರ ಖುಷಿ ಆಗುತ್ತೆ ಅಡುಗೆ ಮನೆಗೆ ಬಂದು ನಾವು ಕೆಲಸ ಮಾಡೋದಕ್ಕೆ. ನೈಟ್ ನಾವೇನು ಕೆಲಸ ಮಾಡ್ದಿರೇ ಬರೀ ತಿಂದ್ಬಿಟ್ಟು ಹೋಗಿ ಮಲ್ಕೊಂಡು ಬೆಳಗ್ಗೆ ಬಂದು ನೋಡಿದ್ರೆ ನಮ್ಗೆ ಅಡುಗೆ ಮನೆಗೆ ಬರೋದಕ್ಕೆ ಇಷ್ಟ ಆಗಲ್ಲ, ಆ ಥರ ಇರುತ್ತೆ. ಅದಕ್ಕೆ ಫ್ರೆಂಡ್ಸ್, ನಾವು ರಾತ್ರಿ ಹೊತ್ತೇ ಎಷ್ಟಾಗುತ್ತೋ ಅಷ್ಟು ನಾವು ನಮ್ಮ ಅಡುಗೆ ಮನೆ ನಾವು ನೀಟಾಗಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಬಂದರೆ ಎಷ್ಟು ಖುಷಿಯಾಗಿ ಏನೋ ಒಂಥರ ಸಮಾಧಾನ ಇರುತ್ತೆ, ಅಷ್ಟೊಂದು ಟೆನ್ಷನ್ ಇರೋದಿಲ್ಲ. ಮತ್ತು ಒಂದು ಏನಾದರೂ ಟಿಫನ್ ಮಾಡೋದಕ್ಕೂ ಅಷ್ಟೇ ಒಂಥರ ಚ ಜೋಶ್ ಇರುತ್ತೆ ನಮಗೆ, ಟಿಫನ್ ಮಾಡೋದಕ್ಕಾಗಲಿ ಏನಾದರೂ ಅಡುಗೆ ಮಾಡೋದಕ್ಕಾಗಲಿ ಅಂತ. ಅದಕ್ಕೆ ನಾವು ನೈಟ್ ಹೊತ್ತೇ ಕ್ಲೀನ್ ಮಾಡಿ ಇಟ್ಕೊಂಬಿಡ್ಬೇಕು. ಇವಾಗ ನಾನು ಪಾತ್ರೆ ತೊಳೆಯೋಕ್ಕಂತ ಬಂದಿದ್ದೀನಿ. ಪಾತ್ರೆ ನಾನು ಫಸ್ಟು ಸೋಪ್ ಹಾಕಿ ತೊಳೆಯೋದಕ್ಕೆ ಮುಂಚೆಯೇ ನೀರಲ್ಲೇ ತೊಳೆದಿಟ್ಕೊತೀನಿ ಪಾತ್ರೆನ. ಯಾಕೆ ಅಂತಂದರೆ ಆ ಪಾತ್ರೆಗಳಲ್ಲಿ ಫಸ್ಟಿಗೆ ಅದು ಸ್ವಲ್ಪ ಜಿಡ್ಡಿನ ಅಂಶ ಇರ್ಬೋದು, ಮತ್ತು ಅನ್ನ ಇದೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ನಾವು ಬರೀ ನೀರಲ್ಲೇ ತೊಳೆದು ಆಮೇಲೆ ಬೇಕಾದರೆ ನಾವು ಸೋಪಲ್ಲಿ ಈ ಥರ ಸೋಪ್ ಹಾಕಿ ಉಜ್ಕೊಂಡ್ರೆ ಆವಾಗ ನಮಗೂ ಸ್ವಲ್ಪ ಸೋಪ್ ಹಾಕಿ ಉಜ್ಜಬೇಕಾದ್ರೆ ಅಸಹ್ಯ ಅನಿಸೋದಿಲ್ಲ, ನೀಟಾಗಿರುತ್ತೆ. ನೀಟಾಗಿಯೂ ತೊಳೆದು ಇಟ್ಕೊಬೋದು. ಇವಾಗ ನಾನು ಈ ಪಾತ್ರೆ ಎಲ್ಲ ತೊಳೆದಿದ್ದ ಆದಮೇಲೆ ಇವಾಗ ಅದನ್ನು ಆ ಬುಟ್ಟಿ ತೊಗೊಂಡು ಫಸ್ಟು ಆ ಬುಟ್ಟಿ ಕೆಳಗಡೆ ಒಂದು ಬಟ್ಟೆ ಹಾಕಿ ಆಮೇಲೆ ಆ ಬುಟ್ಟಿನ ಅಲ್ಲಿಡ್ತೀನಿ. ಏನಾದರೂ ನಾನು ಆ ಬುಟ್ಟಿ ಕೆಳಗಡೆ ಒಂದು ಬಟ್ಟೆ ಹಾಕಿ ಇಟ್ಟಿಲ್ಲ ಅಂದರೆ ಅಲ್ಲಿ ಕಟ್ಟೆ ಎಲ್ಲ ಸ್ವಲ್ಪ ವೈಟ್ ವೈಟಿಗೆ ಮಾರ್ಕ್ ಬಿದ್ದುಬಿಡುತ್ತೆ. ಅದಕ್ಕೆ ನಾನು ಅದ್ರ ಕೆಳಗಡೆ ಒಂದು ಬುಟ್ಟಿ ಹಾಕಿ ಅದ್ರ ಬಟ್ಟೆ ಹಾಕಿ ಬುಟ್ಟಿ ಇಡ್ತೀನಿ. ಇವಾಗ ನೋಡಿ ಗ್ಯಾಸೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಸ್ಟೋವೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಕಟ್ಟೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಇವಾಗ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಇವಾಗ ಸಿಂಕ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸಿಂಕ್ ಕ್ಲೀನ್ ಮಾಡ್ಕೊಳಕ್ಕೆ ನಾನು ಮಾಮೂಲಿ ಸೋಪೇ ಯೂಸ್ ಮಾಡೋದು, ಆದರೆ ನಾರು ಮಾತ್ರ ಚೇಂಜ್ ಮಾಡಿರ್ತೀನಿ ಅಷ್ಟೇ. ಇದಕ್ಕೆ ಬೇರೆ ನಾರು ಇಟ್ಕೊತೀನಿ. ನನಗೆ ಸಿಂಕು ಅದನ್ನೇ ಕ್ಲೀನ್ ಮಾಡಿ ಮತ್ತು ಸಾಮಾನು ಅದರಲ್ಲೇ ತೊಳೆಯೋದಕ್ಕಾಗಲ್ಲ, ಪಾತ್ರೆಗಳು ನನಗಿಷ್ಟ ಆಗಲ್ಲ. ಅದಕ್ಕೆ ನಾನು ಪಾತ್ರೆ ತೊಳೆಯೋದಕ್ಕೆ ಬೇರೆ ನಾರು ಇಟ್ಕೊಂಡ್ರೆ ಸಿಂಕ್ ತೊಳೆಯೋದಕ್ಕೆ ಬೇರೆ ನಾರು ಇಟ್ಕೊಂಡಿರ್ತೀನಿ. ಇವಾಗ ನೋಡಿ ಇದೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಇದು ಡೈಲಿ ಇದೇ ರೀತಿಯೇ ಮಾಡ್ಕೊತೀನಿ, ಇಲ್ಲಾಂದರೆ ಸ್ಮೆಲ್ ಬಂದ್ಬಿಡುತ್ತೆ. ಮತ್ತು ಸಿಂಕೆಲ್ಲ ಒಂಥರ ಜಿಡ್ಡು ಜಿಡ್ಡಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಡೈಲಿ ನಾನು ಸೋಪ್ ಹಾಕಿ ಈ ಥರ ತೊಳ್ಕೊಂಬಿಡ್ತೀನಿ.
ಮತ್ತು ಆವತ್ತಿನ ಬಟ್ಟೆನೂ ಅಷ್ಟೇ, ನಾನು ಕಟ್ಟೆ ಒರೆಸೋದಾಗಿರ್ಬೋದು ಅಥವಾ ಸ್ಟೌವ್ ಒರೆಸೋ ಬಟ್ಟೆ ಆಗಿರ್ಬೋದು, ಆವತ್ತಿನ ಬಟ್ಟೆನ ಆವತ್ತೇ ನಾನು ಕ್ಲೀನಾಗಿ ಅಲ್ಲೇ ತೊಳ್ಕೊಂಬಿಡ್ತೀನಿ. ಮತ್ತು ಇಲ್ಲಿ ನೋಡಿ ಕಿಟಕಿ ಹತ್ರ ಇಲ್ಲೆಲ್ಲ ಸ್ವಲ್ಪ ಸೋಪೆಲ್ಲ ಹೆಗ್ರಿರುತ್ತೆ, ಇದನ್ನು ನಾನು ಡೈಲಿ ಒರೆಸ್ಕೊತೀನಿ. ಇಲ್ಲ ಅಂತಂದರೆ ಆ ಮಾರ್ಕ್ ಆ ಗ್ಲಾಸ್ಗೆ, ಕಿಟಕಿ ಗ್ಲಾಸ್ಗೆ ಹಂಗೆ ಎದ್ದೋಗ್ಬಿಡುತ್ತೆ. ಇಲ್ಲಿ ಆ ತರಕಾರಿದೆಲ್ಲ, ತರಕಾರಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಸಹ ಆಚೆ ಕಡೆ ಇಡ್ತೀನಿ. ಇವಾಗೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಅಡುಗೆ ಮನೆ ಕಿಟಕಿ ಎಲ್ಲ ಹಾಕಿ ಮತ್ತು ಗ್ಯಾಸ್ ಸಿಲಿಂಡರೆಲ್ಲ ಆಫ್ ಮಾಡಿದ್ದಾದಮೇಲೆ ಲಾಸ್ಟಿಗೆ ನಾನು ಇವಾಗ ಹ್ಯಾಂಡ್ ವಾಶ್ ಹಾಕಿ ಕೈ ತೊಳ್ಕೊತೀನಿ. ಈ ಥರ ಮಾಡೋದ್ರಿಂದ ನಾವು ಪಾತ್ರೆ ಎಲ್ಲ ತೊಳೆದಿರ್ತೀರಲ್ಲ, ಮತ್ತು ಗ್ಯಾಸೆಲ್ಲ ಕ್ಲೀನ್ ಮಾಡಿರ್ತೀರಲ್ವ, ಸ್ಟೋವೆಲ್ಲ, ಆವಾಗ ನಮ್ಮ ಕೈ ಸ್ವಲ್ಪ ರಫ್ ಅಂತ ಅನಿಸುತ್ತೆ ಮತ್ತು ಸ್ಮೆಲ್ಲು ಸಹ ಇರುತ್ತೆ. ಈ ಥರ ಹ್ಯಾಂಡ್ ವಾಶ್ ಹಾಕಿ ನಾವು ಅಲ್ಲೇ ಸಿಂಕಲ್ಲೇ ಕೈ ತೊಳೆಯೋದ್ರಿಂದ ನಮ್ಮ ಕೈಗೂ ಅಷ್ಟೇ ಒಂಥರ ಸ್ಮೂತಾಗಿರುತ್ತೆ. ಮತ್ತು ಆ ಸ್ಮೆಲ್ಲು, ಹ್ಯಾಂಡ್ ವಾಶ್ ಸ್ಮೆಲ್ಲು ಆ ಸಿಂಕಲ್ಲೇ ತೊಳೆಯೋದ್ರಿಂದ ಆ ಸ್ಮೆಲ್ಲು ಸಹ ಚೆನ್ನಾಗಿರುತ್ತೆ. ಅಡುಗೆ ಮನೆಯೆಲ್ಲ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ನಾವು ಈ ಥರ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದು ನನ್ನ ಸಿಂಪಲ್ಲಾಗಿ ಇಟ್ಕೊಂಡಿರೋಂಥ ನನ್ನ ಅಡುಗೆ ಮನೆ. ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ. ನಿಮ್ಮ ಲೈಕು, ನಿಮ್ಮ ಕಮೆಂಟು, ನಿಮ್ಮ ನೀವು ನೋಡೋ ಅಂಥ ವೀಡಿಯೋಸ್ನ ತುಂಬಾ ಇಂಪಾರ್ಟೆಂಟು. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಸಪೋರ್ಟ್ ಮಾಡಿ. ನಿಮಗೆ ಯಾವ ರೀತಿ ಚೇಂಜಸ್ ವಿಡಿಯೋಸ್ ಬೇಕೋ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಅದೇ ರೀತಿ ವಿಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ರೆಸಿಪಿನೂ ಅಷ್ಟೇ, ನಿಮಗೆ ಯಾವ ರೀತಿ ರೆಸಿಪಿ ಬೇಕೋ ಸಿಂಪಲ್ಲಾಗಿ ನನ್ನ ಮನೆಯಲ್ಲಿ ಯಾವ ರೀತಿ ಐಟಮ್ಸ್ ಇರೋ ಅದರಲ್ಲೇ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಅಡುಗೆ ಮನೆಯ ಕೆಲಸ ಎಲ್ಲ ಮುಗಿದಿದೆ. ಇಷ್ಟು ಪಾತ್ರೆ ತೊಳೆದಿಟ್ಟಿದ್ದೀನಿ. ಇನ್ನು ಬೆಳಗ್ಗೆಗೆ ಇನ್ನು ಜೋಡಿಸ್ಕೊಳೋದು. ಇನ್ನು ಇಷ್ಟೆಲ್ಲ ಆದಮೇಲೆ ನಾನಿವಾಗ ಇನ್ನು ಮನೇನು ಹಾಲೆಲ್ಲ ಏನು ಅಷ್ಟೊಂದು ಗಲೀಜಾಗಿರಲ್ಲ, ನೀಟಾಗಿರುತ್ತೆ. ಯಾಕೆಂತಂದರೆ ನಮ್ಮ ಮನೆಯಲ್ಲಿ ನಾನು ನಮ್ಮ ಯಜಮಾನ್ರು ಇಬ್ಬರೇ ಇರೋದ್ರಿಂದ ಅಷ್ಟೊಂದೇನು ನನಗೆ ಗಲೀಜಾಗಿರೋದಿಲ್ಲ. ಇವಾಗ ಹೊರ್ಗಡೆ ಎಲ್ಲ ಲೈಟೆಲ್ಲ ಆಫ್ ಮಾಡಿ ಬಾಗಿಲು ಡೋರ್ ಹಾಕ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಆಮೇಲೆ ನೀರು ಕುಡಿದು ಆಮೇಲೆ ನಾನು ಮಲ್ಗೋಕ್ಕೆ ಹೋಗ್ತೀನಿ. ಯಾಕೆ ಅಂತಂದರೆ ನಾನು ಊಟ ಆದಮೇಲೆ ಜಾಸ್ತಿ ನೀರು ಕುಡಿಯೋದಿಲ್ಲ. ಊಟ ಆಗಿ ಒಂದು ಹತ್ತು ನಿಮಿಷ ಇಲ್ಲೊಂದು ಒಂದು ಒಂದು ಹದಿನೈದು ನಿಮಿಷ ಬಿಟ್ಕೊಂಡು ಸ್ವಲ್ಪ ಜಾಸ್ತಿ ನೀರು ಕುಡಿಯೋಕ್ಕೆ ಕುಡಿತೀನಿ. ಮತ್ತು ಮಲಗೋ ಟೈಮಲ್ಲಿ ಸ್ವಲ್ಪ ನೀರು ಕುಡಿತೀನಿ. ನಾನು ಯಾವಾಗಲೂ ಹೀಗೆ ಎಲ್ಲ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ, ಆಮೇಲೆ ಮಲಗೋಕ್ಕೆ ಹೋಗೋದು. ಮತ್ತು ನೈಟು ಟೈಮು ಫ್ರೆಂಡ್ಸ್, ಇದೊಂದು ಟಿಪ್ಸು ಅಂತಲೇ ತಿಳ್ಕೊಳ್ಳಿ.
ನಮಗೆ ಕೂದಲು ಚೆನ್ನಾಗಿ ಬರಬೇಕು ಅಂತಂದರೆ ಈ ಥರ ನೈಟು ಜಡೆನ ಹೆಣಿಬೇಕು. ಹೆಣೆದು ಅದನ್ನು ಮಡಚಿ ಹಾಕೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಒಂದು ವಾರ ಒಂದು ಹದಿನೈದು ದಿವಸ ಟ್ರೈ ಮಾಡಿ ನೋಡಿ, ಕೂದಲು ತುಂಬ ಉದ್ದವಾಗಲೇ ಉದ್ದಾಗಿ ಬರುತ್ತೆ. ಸ್ವಲ್ಪ ತೊದಲ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಮಡಚಿ ಹಾಕೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. Okay friends, bye. Thank you so much ನನ್ನ ವಿಡಿಯೋಸ್ ನೋಡೋ.